ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾಯಕ ಸಮಾಜದ ಹಿರಿಯರು ಕಟ್ಟಿ ಬೆಳೆಸಿದ ಹೋಚಿ ಬೋರಯ್ಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅವ್ಯವಹಾರ ನಡೆದಿದೆ ಎಂದು ಸಮಾಜದ ಮುಖಂಡ ಕೆ.ಎಸ್ ಪ್ರಭುರವರು ಕಾಲೇಜಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ ಪ್ರಸಂಗ ಜರುಗಿದೆ.
ಇಲ್ಲಿ ಒಂದು ಪ್ರಥಮ ದರ್ಜೆ ಕಾಲೇಜು, ಒಂದು ಹೈಸ್ಕೂಲು, 3 ಹೈಯರ್ ಪ್ರೈಮರಿ ಶಾಲೆಗಳು, ಮತ್ತು ಹೃದಯ ಭಾಗದಲ್ಲಿರ್ತಕ್ಕಂಥ ವಾಲ್ಮೀಕಿ ಭವನ ಏನು ಕಟ್ಟಿದಾರ ಆ 2 ಎಕರೆ ಜಮೀನು. ಈ ಹಿಂದೆ ತಿಪ್ಪನಾಯಕ, ಸಿದ್ದಬಸಪ್ಪ ನಾಯಕ, ಕಸ್ತೂರಿ ಪಾಲಯ್ಯ, ಮುಷ್ಟೂರು ಪಾಪಜ್ಜ, ಬಿಳ್ಚೂರು ಶ್ರೀನಿವಾಸ ನಾಯಕ, ಭೀಮಪ್ಪ ಇವರೆಲ್ಲ ಹಲವಾರು ನಾಯಕ ಸಮಾಜದ ಮುಖಂಡರೆಲ್ಲ ಸೇರಿ ಕಟ್ಟಿ ಬೆಳೆಸಿರ್ತಕ್ಕಂಥ ಕಾಲೇಜು. ಈ ರಾಜ್ಯದಲ್ಲಿ ನಾಯಕರು ಯಾರಾದರೂ ಇದ್ದರೆ ಕಾಲೇಜು ಇದು ಜಗಳೂರು ಮಾತ್ರ.
ಜಗಳೂರು ತಾಲೂಕು ಅಷ್ಟೇ. ಹೌದು
ಇಡೀ ಕುವೆಂಪು ಯೂನಿವರ್ಸಿಟಿಗೆ ಪ್ರಥಮ ಲೀಸ್ಟಲ್ಲಿರ್ತಕ್ಕಂಥ ಕಾಲೇಜು.
ಹೌದು ನಾಯಕರ ಸಂಘ.
ಇಂಥ ಕಾಲೇಜು ಇವತ್ತು ನೋಡಿ ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ಈ ಸಂಘಗಳವರು ತಮ್ಮ ಸ್ವಾರ್ಥಕ್ಕೋಸ್ಕರ ಆ ಸಂಘ ಬೇರೆ ಈ ಸಂಘ ಬೇರೆ ಅಂತ ಕ್ರಿಯೇಟ್ ಮಾಡ್ಕೊಂಡು ಈ ಸಂಘದವ್ರು ಬಂದು ಒಂದಷ್ಟಿಂದ ಹಾಳಾಗಿ ಹೋಗ್ತಿದ್ರೆ, ಆ ಸಂಘದವ್ರು ಬಂದು ಒಂದಷ್ಟಿಂದ ಹಾಳು ಮಾಡಿ ಹೋಗ್ತಿದ್ರೆ, ಇದು ನಿರಂತರವಾಗಿ ನಡೀತಾ ಇದೆ.
ಹೌದು,
ಈ ಜಾಗ 7 ಎಕರೆ 31 ಗುಂಟೆ ನಮ್ಮ ಸ್ವಂತ ಆಸ್ತಿ, ನಮ್ಮ ಹೆಸರಿನಾಗಲಿದ್ರು ನಾವು ಏನು ಪ್ರಶ್ನೆ ಮಾಡಿಲ್ಲ. ಇವರು ಇಲ್ಲಿರ್ತಕ್ಕಂಥ ಲಾಭಕ್ಕೆ ಹೋರಾಟ ಮಾಡ್ತಾ ಇದಾರೆ. ಇಷ್ಟು ವರ್ಷ ಇಷ್ಟು ಕಾರ್ಯದರ್ಶಿಗಳು ಬಂದು ಹೋದ್ರು, ಒಬ್ಬರು ಏನು ಮಾಡಲಿಲ್ಲ. ಒಂದು PU college ಮಾಡಲಿಲ್ಲ, ಒಂದು LKG ಮಾಡಲಿಲ್ಲ, UKG ಮಾಡಲಿಲ್ಲ, ಏನೇನು ಮಾಡಿಲ್ಲ, ಏನು ಮಾಡಿಲ್ಲ.
ಕರೆಕ್ಟ್ ಕರೆಕ್ಟ್. ಅದನ್ನ ಕೇಳೋದು ಭಾರಿ ಕರೆಕ್ಟ್ ಐತೆ ನೋಡಪ್ಪ.
ಈ ಕಾಲೇಜಿಗೆ ಜಾಗ ಇದ್ದಿಲ್ಲ, ಈ ರಸ್ತೆ ಇದ್ದಿಲ್ಲ. ಈ ರಸ್ತೆನ ಮಾಡಿಕೊಟ್ರು ನಾನೇ. ಕೇದಾರ್ ಸೌಕರ್ ಅಂತಿದ್ರು, ಅವ್ರಿಗೆ ಹೇಳಿ ರಸ್ತೆ ಮಾಡಿಸ್ಕೊಟ್ರು ನಾನೇ. ಅವ್ರ ಮುಖಾಂತರ ಅವರೇ ಈ ರಸ್ತೆ ಮಾಡಿಕೊಟ್ಟಿರೋದು, ಅವರೇ ಈ ಮಹಾದ್ವಾರ ಕಟ್ಟಿಕೊಟ್ರು, ಅವರೇ ಮೇಲೆ ಆಡಿಟೋರಿಯಂ ಮಾಡಿಕೊಟ್ರು ಅವರೇ. ನನ್ನ ನಾಯಕ ಸಮಾಜದ ವಿರೋಧಿ ಅಂದರೂ ಸಹ ನಾನು ಮಾಡಿರೋದು ಇದು, ನಾಯಕರು ಯಾರು ಮಾಡಿಲ್ಲ. ನಮ್ಮ ನಮ್ಮ ಸಮಸ್ಯೆಗಳು ಏನೇ ಇರಲಿ, ಕಾಲೇಜ್ ಸುಗಮವಾಗಿ ನಡಿಬೇಕಾ? ಇವತ್ತು ಏನು ಮಾಡಿದರು? ಒಂದು ಗಿಡ ಹಾಕಿಲ್ಲ ಒಬ್ರು. ಏನು ಹಿಂದೆ ಏನು ಕ್ರಿಯೇಟ್ ಮಾಡಿರ್ತಕ್ಕಂಥ ಮಹಾನುಭಾವರು ಇದ್ರಲ್ಲ, ಅಲ್ಲಿಂದ ಇಲ್ಲಿವರೆಗೆ ಏನು ಮಾಡಿಲ್ಲ. ಒಂದು PU college ಮಾಡ್ಬೋದಾಯ್ತು. ನೋಡಿ ಪಕ್ಕದಲ್ಲಿ ನಲಂದ ಕಾಲೇಜ್ ಯಾವ ರೀತಿ ಮಾಡ್ಕೊಂಡು ಹೋಗಿದ್ದಾರೆ. ಇವ್ರೇನು ಮಾಡಿದ್ದಾರೆ? LKGಯಿಂದ ಹಿಡಿದ ಗ್ರಾಜ್ಯುಯೇಟ್ ಆಗಿ ಹೊರಗೆ ಹೋಗ್ಬೋದಾಯ್ತು. ಅಂತ ಒಂದು ಅದ್ಭುತವಾದನ್ನ ಸಂಸ್ಥೆಯನ್ನು ಬೆಳೆಸ್ಬೋದಾಯ್ತು ಇವತ್ತು. ಅದಕ್ಕೆ ಯಾರು ತಯಾರಿಲ್ಲ. ಎಲ್ಲರೂ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಲಾಭಕ್ಕಾಗಿ ಈ ಸಂಘ ಮಾಡ್ಕೊಂಡ್ರೆ ಇನ್ನೊಂದು ಕ್ರಿಯೇಟ್ ಮಾಡ್ಕೊಳ್ಳೋದು, ಆ ಸಂಘ ಬಂದು ಇವ್ರನ್ನ ಡೆವಲಪ್ ಮಾಡಿಸಿ ಮತ್ತೆ ಆ ಸಂಘದಲ್ಲಿ ಬರೋದು. ಈ ಸಂಘ ಸಂಘರ್ಷಗಳೇ ನಡೀತಿದಾವೆ ಅನ್ನೋ ಸಂಘಗಳ ಮಧ್ಯೆ ಈ ಜನಾಂಗದ ಬಗ್ಗೆ ಆಗಲಿ, ಈ ಸಂಸ್ಥೆಯ ಬಗ್ಗೆ ಆಗಲಿ, ಇಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸದ ವಿಚಾರವಾಗಲಿ, ಅಷ್ಟೇ ಏನು ಶಿಕ್ಷಕರಿದಲ್ಲ, ಈ ಪಾರ್ಟ್ ಟೈಮ್ ಬಂದಿದಾರಲ್ಲ, ಅವ್ರಿಗೆ ಕೊಡೋಕ್ಕೆ ಸಂಬಳ ಇಲ್ಲ ಇವತ್ತು. ಅವ್ರ ಬಗ್ಗೆ ಕನ್ಸರ್ನ್ ಇಲ್ಲ. ಮತ್ತು ಈ ಯಾವ ದಿಕ್ಕಿನತ್ತ ಹೋಗ್ತೈತೆ ನಮ್ಮ ಸಮಾಜ? ಕೇಳೋರು ಯಾರು? ಈ ಕ್ಷೇತ್ರದಲ್ಲಿ ಯಾರಿದ್ದಾರೆ ಕೇಳಕ್ಕೆ? ನಾಯಕರು ನೀವು ಎಲ್ಲಿ ಹೋಗಿದ್ರು ಬನ್ನಿ ಸರ್, ನೀವು ಬರ್ರಿ ನಾಯಕರೆಲ್ಲ ಬಂದು ಒಗ್ಗೂಡ್ರಿ, ಎಲ್ಲರೂ ಸೇರಿ ಸಮಾಜ ಕಟ್ಟಿ ಬೆಳೆಸೋಣ ಅಂತ ಹೇಳ್ತಿದ್ರಲ್ಲ, ಬನ್ನಿ ಕಟ್ಟಿ ಬೆಳೆಸೋಣ.
ನಾನೇನು ಇವತ್ತಿನ ಕಾಲೇಜಾಗ ಅರ್ಧ ಟೀ ಕುಡ್ದಿಲ್ಲ, ಲೋಟ ನೀರು ಕುಡ್ದಿಲ್ಲ. ನಾನು ಹೋರಾಟ ಮಾಡ್ತಿರೋದು ಸಮಾಜ ಒಳ್ಳೇದಕ್ಕಾಗಿ. ಎಲ್ಲಿದ್ರೆ ನಾಯಕರು ಬರ್ರಿ ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸಿ.
ಅಲ್ಲ, ಸಮಸ್ಯೆ ಏನು?
ಸಮಸ್ಯೆ ಸಂಘಗಳ ಸಂಘರ್ಷ.
ಅಲ್ಲ, ಆರ್ಥಿಕವಾಗಿ ಸಮಸ್ಯೆ ಇದೆಯಾ?
ಆ ಸಂಘಗಳ ಸಂಘರ್ಷಗಳ ಸದ್ಯ ಮಧ್ಯದಲ್ಲೇನೆ ಈ ಆರ್ಥಿಕ ಎಲ್ಲ ಸಂಪೂರ್ಣ ನಶಿಸಿ ಹೋಗಿದೆ.
ಹಾಂ,
ಇವತ್ತು ಬ್ಯಾಂಕ್ ಬ್ಯಾಲೆನ್ಸ್ 500 ರೂಪಾಯಿ ಇಲ್ಲ. ಇಷ್ಟು ದೊಡ್ಡ ಬೃಹದಾಕಾರವಾಗಿರ್ತಕ್ಕ ಕಾಲೇಜ್ ಬ್ಯಾಂಕ್ ಬ್ಯಾಲೆನ್ಸ್ 500 ರೂಪಾಯಿ ಇಲ್ಲ. ಈ ಮಟ್ಟಕ್ಕೆ ಕಳಪೆ ಆಗಿದೆ ಅಂದರೆ ಇದು ಎಲ್ಲಿಗೆ ಹೋಗಿಬಿಡ್ತೈತೆ? ಇದು ಎತ್ತ ಕಡೆ ಸಾಕ್ತೈತೆ? ನಮ್ಮ ಸಮಾಜ ಇಷ್ಟು ಬಹುದೊಡ್ಡ ಸಮಾಜ, ಈ ಕ್ಷೇತ್ರದಲ್ಲಿ ನಾಯಕರು ಎಷ್ಟು ರಿಸರ್ವೇಷನ್ ಏನು ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಇವರೆಲ್ಲ?
ಟೀಚರ್ಸ್ ಹೋಗ್ಬೇಕಾ?
ಹಾಗಾಗಿ ನಾನು ಹೇಳೋದೇನೆಂದ್ರೆ ಇದು ಇಲ್ಲಿಗೆ ಕೊನೆ ಆಗ್ಬೇಕು.
ಅಲ್ಲ, ಬಾಡಿ ಚೇಂಜ್ ಆಗ್ಬೇಕು ಅಂತ ಹೇಳ್ತಿದ್ದೀರಾ?
ಬಾಡಿ ಚೇಂಜ್ ಮಾಡೋದು ಬಿಡೋದು ಅಂತಕ್ಕಂಥದ್ದು ಇಡೀ ಸಮಾಜ ಬರಬೇಕು. ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಮಗು, ಹುಟ್ಟಿರೋ ಮಗುಗೂ ಸಹ ಇದರಲ್ಲಿ ಅಧಿಕಾರ ಇದೆ. ಬನ್ನಿ ನೀವೆಲ್ಲರೂ ಸೇರೋಣ.
18 ವರ್ಷ,
ತಾಲೂಕು ಏನ್ ತೀರ್ಮಾನ ತಗೊಳುತ್ತೆ ನಾಯಕ ಸಮಾಜ, ಅದಕ್ಕೆ ನಾವೆಲ್ಲರೂ ಬದ್ಧರಾಗೋಣ.
18 ವರ್ಷ ಮೇಲ್ಪಟ್ಟ ಒಬ್ಬ ವ್ಯಕ್ತಿಗೆ ಅಂತ ಹೇಳ್ಬಿಡೋಣ. ಬೈಲದ ಪ್ರಕಾರ, ನಿಮ್ಮ ಅಪ್ಪನ ಬೈಲದ ಪ್ರಕಾರ
ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ತೀರ್ಮಾನ ಮಾಡೋಣ. ನನ್ನ ನಿರಂತರ ಹೋರಾಟ ಇರ್ತತೆ. ನಾನು ಯಾವುದೇ ಕಾರಣಕ್ಕೂ ನಾನು ಒಬ್ಬಂಟಿಯಾಗಿ ಅದು ಹೋರಾಟ ಮಾಡ್ತೀನಿ. ನಾನು ಎಲ್ಲ ಸಮಾಜ ಇಲ್ಲಿ ಬರೋರು ನಾನು ಬಿಡೋದಿಲ್ಲ.
ಇಷ್ಟು ವರ್ಷ ಯಾವುದೇ ಲೆಕ್ಕ ಬುಕ್ಕ ಕೊಟ್ಟಿಲ್ಲ ನೀವು.
ಅಲ್ಲ, ಇದು ಆರಂಭ ಮಾಡಿದ್ದು
ಯಾವ 82ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಕಾಲೇಜು ತಿಪ್ಪನಾಯಕ ಕಸ್ತೂರಿ ಪಾಲಯ್ಯ ಹೋದ್ಮೇಲೆ ಇಲ್ಲಿವರೆಗೂ ಒಂದು ಲೆಕ್ಕ ಪುಸ್ತಕ ಆಗಿಲ್ಲ.
ಸರ್, ಈಗ ತಿಪ್ಪನಾಯಕ ಯಾರು, ಕಸ್ತೂರಿ ಪಾಲ ಯಾರು ನಿಮ್ಮ ತಂದೆ?
ಕಸ್ತೂರಿ ತಿಪ್ಪನಾಯಕರು ನಮ್ಮ ದೊಡ್ಡಪ್ಪರು,
ತಿಪ್ಪನಾಯಕ ಫೌಂಡರ್
ಹಾಂ,
ಕಸ್ತೂರಿ ಪಾಲಯ್ಯ KP Palayya ಅವ್ರ ತಂದೆ.
ತಂದೆ ಅವರು ಈ ಕಾಲೇಜಿಗೆ ಬಹಳ ಕೊಡುಗೆ ಅದಾವ ಅವರು.
ಅವರ ಒಂದು ಫೋಟೋ ಇಲ್ರಿ ಇವತ್ತು ಕಾಲೇಜಾಗೆ. ಇವ್ರು ಇಷ್ಟು ಮಾತಾಡ್ತಾರಲ್ಲ, ಫೌಂಡರ್ ಕ್ರಿಯೇಟರ್, ಅವ್ರ ಒಂದು ಫೋಟೋ ಇಲ್ಲ ಕಾಲೇಜಾಗೆ.
ಸಾಧನೆ ಮಾಡಿದ್ರ ಒಂದು ಫೋಟೋ ಯಾವ್ದು? ಹೌದು.
ಇಷ್ಟು ಮ್ಯಾನೇಜ್ಮೆಂಟ್ಗಳು ಮಾತಾಡ್ತಾರಲ್ಲ ಇವರು ನಾಯಕರು, ಅವ್ರದ್ದೊಂದು ಫೋಟೋ ಇಲ್ಲ.
ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣಿಸ್ತಿದೆ, ಕಾರಣ ಏನಿದೆ?
ಇದೇ ಮ್ಯಾನೇಜ್ಮೆಂಟ್ಗಳ ಕಿತ್ತಾಟ, ಸಂಘರ್ಷಗಳು.
ನಾವೆಲ್ಲ ಇದೇ ಕಾಲೇಜಲ್ಲಿ ಓದಿರೋರು. ಮೊದಲೆಲ್ಲ ಕುತ್ಕೊಳಕ್ಕೆ ಜಾಗ ಇರ್ತಿರಲಿಲ್ಲ ನಮಗೆ.
ಆವತ್ತಿನ ಒಂದು ಆಡಳಿತ ಕಾಲನ ಬೇರೆ. ಇವತ್ತೇನಾಗಿದೆ, ಸ್ವಾರ್ಥದ ಆಡಳಿತ. ಅವನು ಸೆಕ್ರೆಟರಿ ಆದ, ಅವನೇನು ತಿಂದ, ನಾನು ಯಾವಾಗ ಸೆಕ್ರೆಟರಿ ಆಗೋಣ, ನಂದು ಯಾವ ಬಾಡಿ ಬರಲಿ ಅಂತಕ್ಕಂಥ ಈ ಭಿನ್ನಾಭಿಪ್ರಾಯಗಳಲ್ಲೇ ಇವತ್ತು ಕಾಲೇಜು ಕ್ಷೀಣಿಸ್ತೈತೆ. ಮಕ್ಕಳ ವಿದ್ಯಾಭ್ಯಾಸ ಸಂಖ್ಯೆನೂ ಕಡಿಮೆ ಆಗ್ತದೆ.
ಪ್ರಭಣ, ನಿಮ್ಮ ಮುಂದೆ ನಡೆಯೇನು ಇವಾಗ ಏನಾಗ್ಬೇಕಂತ ಐತೆ?
ಬರ್ರಿ, ಒಳಗೆ ಹೋಗೋಣ ಬರ್ರಿ.
ಮುಂದಿನ ನಡೆ ಸಮಾಜ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಲೀಡ್ರು ಬರಬೇಕು, ಬಂದು ಇದಕ್ಕೊಂದು ಅಂತ್ಯ ಆಗ್ಬೇಕು. ಅವರೆಲ್ಲರೂ ಏನು ನಿರ್ಣಯ ಮಾಡ್ಕೊಂತ ಅದಕ್ಕೆ ನಾನು ಬರ್ತೇನೆ. ನಾನು ಅಲ್ಲಿವರೆಗೂ ನನ್ನ ಹೋರಾಟ ನಿಲ್ಲ.
ಉಪವಾಸ ಸತ್ಯಾಗ್ರಹನ ಏನು ಸ್ವಾಮಿ?
ನಾನು ನಿರಂತರ ಸತ್ಯಾಗ್ರಹ. ಅದಾದಮೇಲೆ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹನೂ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ನಾನು ಎಲ್ಲದಕ್ಕೂ ತಯಾರಾಗಿ. ಇದರಿಂದ ನನಗೇನು ಲಾಭ ಇಲ್ಲ, ನನಗೆ ಸಮಾಜಕ್ಕೆ ಒಳ್ಳೇದಾಗಲಿ ಅನ್ನೋದು ನನ್ನ ಅಷ್ಟೇ ಕೆಲಸ.
ಬರೋವರೆಗೆ ಎದ್ದೇಳಲ್ಲ, ಎಲ್ಲರೂ ಬರ್ಬೇಕು.
ಎದ್ದಾಳ ಬಾರ್ಬೇಕು.
ಇವತ್ತೇ ಆಗ್ಬೇಕಾ?
ಇವತ್ತಾಗಲಿ ಇನ್ನೊಂದು ತಿಂಗಳಾಗಲಿ ಎಲ್ಲೇ ಇರ್ತೀನಿ.
ಇಲ್ಲೇ ಇರ್ತೀರಿ?
ಮಾಮೂಲಿ ಪಾಠ ಪ್ರವಚನ ನಡೆದಂತೆ ನಡೀತವೆ ಅವತ್ತೇ ಸಮಸ್ಯೆ.
ಎಲ್ಲವೂ ಬಂದು ನೋಡಿ, ಇನ್ನು 3 ದಿನ ನೋಡ್ತೀನಿ, ಎಲ್ಲವನ್ನು ಬಂದ್ ಮಾಡ್ತೀನಿ.
ಹಾಂ.
ಇನ್ನು 3 ದಿನದ ಕಾಲಾವಕಾಶ ಕೊಡ್ತೀನಿ ನಾನು.
ಹ್ಞೂ ಹ್ಞೂ.
ಮತ್ತೆ ಕಾಲೇಜ್ ಬೀಗ ಹಾಕ್ತೀನಿ.
ಇಲ್ಲ, ಎಲ್ಲರೂ ಬರ್ಬೇಕಲ್ಲ, ಬರ್ಬೇಕಾ?
ಬರ್ಲ ನೋಡಿ, ದಯಮಾಡಿ.
ಇರೋರು ಬರ್ತಾರಲ್ಲ.